ಹಾಗೆ ಬರೀ ನಮ್ಮ ಬಸ್ ಡ್ರೈವರ್ ಕಂಡಕ್ಟರ್ ಸರ್ ಮಾತಾಡ್ಸೋಣ. ಬರ್ಲಿ ಬರ್ಲಿ ಬರ್ಲಿ, ಇಲ್ಲೇ ನಿಲ್ಲಿಸ್ತೀರಾ ಬಸ್ನ? ಎಲ್ಲಿಗೆ ಎಲ್ಲಿ ಯಾವ ಕಡೆಗೆ ಹೋಗ್ತಿದ್ರ ಹೇಳಿ? ತುಮಕೂರು. ತುಮಕೂರು, ನಾವು ತುಮಕೂರಿಂದಲೇ ಬಂದಿದ್ದು, ಅಲ್ಲಿ ಕರ್ಕೊಂಡು ಹೋಗ್ಬಿಡಿ ನಮ್ನ. ಇವಾಗ ಗುಬ್ಬಿಯಲ್ಲಿ ರೌಂಡ್ ಹಾಕ್ಬೇಕು ನಾವು. ನಿಮ್ಮ ಹೆಸರು ಸರ್?
ರಮೇಶ್ ಅಂತ.
ರಮೇಶ್ ಸರ್, ಈ ಸತಿ MP ಎಲೆಕ್ಷನ್ಗೆ ಯಾರು ನಿಮ್ ಸಪೋರ್ಟ್?
ದಯವಿಟ್ಟು ನಾವು ಅದ್ರ ಬಗ್ಗೆ ಮಾತಾಡಂಗಿಲ್ಲ, ಕಮೆಂಟ್ ಮಾಡಂಗಿಲ್ಲ. ಪ್ಯಾಸೆಂಜರ್.
ಹೌದಾ, ಪ್ಯಾಸೆಂಜರ್ಸ್ ನ ಕೇಳೋಣ. ನಮಸ್ಕಾರಮ್ಮ, ಎಲ್ಲಿಗೆ ಹೊರಟ್ರಿ?
ಏನು ನಾವು ಭೀಮಸಂದ್ರ.
ಭೀಮಸಂದ್ರ. MP election ಹೆಂಗ್ ನಡೀತೈತೆ ನಿಮ್ ಊರಲ್ಲಿ?
ಹೆಂಗ ಯಾರಿಗೆ ಗೊತ್ತಪ್ಪ.
ಇವಾಗ ಬಿಜೆಪಿನ ಕಾಂಗ್ರೆಸ್ ಹೇಳಿ?
ನಾವು ಮಾಯಸಂದ್ರದಿಂದ ಬಂದಿರೋದು, ಇಲ್ಲಿ ನೆಂಟ್ರ ಮನೆಗೆ ಹೋಗ್ತಾ ಇದ್ದೀವಿ.
ನೆಂಟ್ರು ಮನ್ಗೆ. Okay okay. ಅಮ್ಮ, ನೀವು ಬಿಜೆಪಿನ ಕಾಂಗ್ರೆಸ್ ಈ ಸಲ?
ನಾವು ಕಾಂಗ್ರೆಸ್ಗೆ ಮಾಡಿದ್ದು. ನೋಡೋಣ, ಈ ಸತಿ MP election ಯಾವ್ದು ಬರುತ್ತೋ, ಯಾವ್ದು ಒಳ್ಳೇದು ಮಾಡ್ತಾರೋ ಆ ಕಡೆಗೆ ಮಾಡ್ತೀವಿ ನಾವು.
ಕಾಂಗ್ರೆಸ್ ಮಾಡ್ಬಿಟ್ಟು ಎಲ್ಲ ನೀವು ಆಫರ್ಸ್ ಗಳನ್ನ ತಗೊಂಡ್ಬಿಟ್ರಿ, ಇವಾಗ ಬಿಜೆಪಿ ಕಡೆ ಹೋಗೋಣ ಅಂತ
ಇಲ್ಲ, ಯಾವ್ದು ನಮ್ಗೆ ಅನುಕೂಲ ಮಾಡ್ತೋ ಆ ಕಡೆಗೆ ಬಂದ್ ಮಾಡ್ತೀವಿ ನಾವು.
ಹಂಗೆ ಹಂಗೆ ನೋಡಿ, ಕಾಂಗ್ರೆಸ್ ಇಂದ ಬೆನಿಫಿಟ್ ತಗೊಂಡ್ಬಿಟ್ಟು ಇವಾಗ ನೋಡೋಣ ಅಂತ ಹೇಳ್ತಾರೆ. ಸಿದ್ದರಾಮಯ್ಯ ಅವ್ರು ಇದ್ ನೋಡ್ಬಿಟ್ರೆ ಎಲ್ಲಾ ಗ್ಯಾರಂಟಿಗಳನ್ನ ವಾಪಸ್ ಇಸ್ಕೊಂಡ್ಬಿಡ್ತಾರೆ. ಎಸ್, ನಿಮ್ಮ ಹೆಸರು ಹೇಳಿ? ಪರವಾಗಿಲ್ಲ. ಏನ್ ನಿಮ್ಮ ಹೆಸರು?
ಪುಷ್ಪಲತಾ.
ಪುಷ್ಪ ಅವರೇ, ಓಟ್ ಹಾಕಿದ್ದೀರಾ?
ಇನ್ನೂ ಇಲ್ಲ.
ಇನ್ನೂ ಇಲ್ಲ. ಓಕೆ, ಇವ್ರು ಇನ್ನೂ ಓಟ್ ಹಾಕೋಕೆ ಬಂದಿಲ್ಲ. ನೋಡೋಣ. ಇವ್ರು ನೋಡಿದ್ರೆ ಗೊತ್ತಾಗುತ್ತೆ ಇವ್ರಿಗೆ ಓಟ್ ಹಾಕಿಲ್ಲ ಅಂತ. ಅಮ್ಮ, ಈ ಸತಿ ಯಾರಿಗೆ ಸಪೋರ್ಟ್ ನಿಮ್ದು MP election ಅಲ್ಲಿ?
ನಾವು ಬಿಜೆಪಿಗೆನೆ ಸಪೋರ್ಟ್.
ಯಾಕೆ ಬಿಜೆಪಿಗೆ?
ಅವರು ಅಂದ್ರೆ ಎಲ್ಲರಿಗೂ ಜನಕ್ಕೆಲ್ಲ ಹೆಲ್ಪ್ ಮಾಡ್ತಾರೆ, ಪರವಾಗಿಲ್ಲ ಅವರೇನು.
ಪರವಾಗಿಲ್ಲ. ನೀವು ಮ್ಯಾಮ್?
ನಮ್ಗೆ ಅಷ್ಟೆ.
ಬಿಜೆಪಿ.
ಸಣ್ಣದ್ರಿಂದನೂ ಬಿಜೆಪಿ.
ಸಣ್ಣದ್ರಿಂದನೂ ಬಿಜೆಪಿ. ಆದ್ರೆ ನೋಡಿ, ಫ್ರೀ ಟಿಕೆಟ್ಗೆ ಆಧಾರ್ ಕಾರ್ಡ್ ಇಟ್ಕೊಂಡು ಕೂತವ್ರೆ ಇವರು.
ಆದ್ರೂ ನಮ್ಮ ಒಬ್ರಿಗೆ ಮಾಡಿಲ್ವಲ್ಲ ಸರ್ಕಾರ, ಎಲ್ಲರಿಗೂ ಮಾಡೈತೆ, ನಾವು ತಾಂತ ಇದೀವಿ ಅಷ್ಟೇ.
ಹಂಗೆ. ಓಕೆ, ಸಣ್ಣದು ಎಷ್ಟು ವರ್ಷದಿಂದ ಬಿಜೆಪಿ ಸರ್?
ನಾವೇನ್ ಮಾಡಿ ಅಂತ ಓಟ್ ಹಾಕಕ್ ಹಿಡ್ದಿಂದ 16 ವರ್ಷಕ್ಕೆ ಓಟ್ ಹಾಕಕ್ ಕೊಟ್ಟಾರಲ್ವಾ, ಅವಾಗ್ಲಿಂದನೂ ಬಿಜೆಪಿ.
ಕಾಂಗ್ರೆಸ್ ಅವರು ಹೆಣ್ಮಕ್ಳು ಓಟೆಲ್ಲ ನಮ್ಗೆ, ನಾವೆಲ್ಲ ಫ್ರೀ ಕೊಟ್ಟಿದೀವಿ ಅಂತ ಹೇಳಿ ಫುಲ್ ಆಸೆಯಿಂದ ಕುತ್ಕೊಂಡವ್ರೆ,
ಅವ್ರ ಮನೆ ತಂದು ಕೊಟ್ಟಿಲ್ಲ, ಸರ್ಕಾರದಿಂದ ಕೊಟ್ಟವ್ರ ಅಷ್ಟೇ ಅಲ್ವಾ? ಈಗ ನಾವು ಒಬ್ರೇ ಆಗಿದ್ರು ಬಿಡ್ಬೋದಾಯ್ತು, ಅವ್ರ ಮನೆದ್ ಕೊಟ್ಟಿದ್ರು ಬಿಡ್ಬೋದಾಯ್ತು, ಬೇಡ ಅಂತ ಹೇಳಿ ಸರ್ಕಾರದಿಂದ ಕೊಟ್ಟಿರೋದು ಇದು, ಅದರಿಂದ ತಾಂತ ಇದ್ದೀವಿ.
ಅದಕ್ಕೆ ತಗತಿರೋದು. ಓಕೆ, ಎಷ್ಟು ವರ್ಷದಿಂದ ಬಿಜೆಪಿ ಓಟ್ ಹಾಕ್ತಿದ್ದೀರಾ ನೀವು?
ಬಿಜೆಪಿಗೆ ನಮಗೆ ಹೆಚ್ಚು ಕಮ್ಮಿ ಎಲ್ಲ 46 ವರ್ಷ, 18 ವರ್ಷದಿಂದ ನಾವು ಬಿಜೆಪಿ.
ಬಿಜೆಪಿಗೆ ಹಾಕ್ತಿದ್ದೀರಾ, ಸೂಪರ್. ಸೊ ಈ ಸತಿ ಯಾರನ್ನ ನಿಲ್ಲಿಸ್ಬೋದು MP ಎಲೆಕ್ಷನ್ಗೆ ಇಲ್ಲಿ ತುಮಕೂರಲ್ಲಿ?
ಅವ್ರ ಹಣೆ ಬರ, ನಮ್ಮ ಒಟ್ಟು ಮಾತ್ರ ಬಿಜೆಪಿಗೆ.
ವಿ ಸೋಮಣ್ಣ ಅವ್ರು ನಿಂತ್ಕೋತಾರೆ ಅಂತಿದೆ. ಸೋಮಣ್ಣ ಅವರು, ಸಚಿವ ವಿ ಸೋಮಣ್ಣ ಅವರು, ಅವ್ರು ನಿಂತ್ಕೋಬಹುದು ಅಂತಿದೆ. ಅವ್ರು ನಿಂತ್ರೆ ಹೇಗೆ?
ಬೇರೆ ಕೆಲಸ ಸ್ವಲ್ಪ ಏನು ಇವ್ರಿಗೆ ಕೇಳಿ ಹೇಳ್ತಾರ,
ಹೌದಾ? ಸೋಮಣ್ಣ ಅವ್ರು ನಿಂತ್ಕೋತಾರೆ ಅಂತಿದೆ. ಅವ್ರು ನಿಂತ್ರೆ ಅವ್ರಿಗೆ ಹಾಕೋದು.
ನಿಂತ್ಕೊಂಡ್ರೆ ಅವ್ರಿಗೆ ಹಾಕೋದು.
ಯಾರಾದ್ರೂ ನಿಲ್ಸ್ಲಿ, ಒಟ್ನಲ್ಲಿ ಬಿಜೆಪಿ. ಹಾ, ಬನ್ನಿ ಹಂಗೆ ಮಾತಾಡ್ಸ್ಕೊಂಡು ಹೋಗೋಣ. ಸೊ ಯಾರಿಗೆ ಈ ಸತಿ ಸಪೋರ್ಟು?
ಮೇಡಮ್, ಯಾರು ಜನಾಭಿವೃದ್ಧಿ ಕಾರ್ಯ ಮಾಡ್ತಾರೋ ಅವ್ರಿಗೆ ನಾನು ಓಟು.
ಅವ್ರಿಗೆ ನಿಮ್ಮ ಓಟು. ಓಕೆ, ನಿಮ್ಗೆ ಅಮ್ಮ?
ಬಿಜೆಪಿ.
ಬಿಜೆಪಿ.
ಯಾಕಮ್ಮ ಬಿಜೆಪಿ?
ಅನುಕೂಲ ಮಾಡ್ತಾವ್ರಲ್ವಾ ಎಲ್ಲಾರ್ಗು, ಅದಕ್ಕೆ ಬಿಜೆಪಿಗೆ ಓಟ್ ಹಾಕೋದು.
ಅದಕ್ಕೆ ಬಿಜೆಪಿಗೆ ಓಟ್ ಹಾಕೋದು. Thank you ಅಮ್ಮ, thank you. ಇವ್ರಿಗಿನ್ನೂ ವೋಟರ್ ಐಡಿನೇ ಬಂದಿಲ್ಲ. ನಮಸ್ಕಾರ ಅಮ್ಮ, ಯಾರಿಗೆ ನಿಮ್ ಸಪೋರ್ಟ್ ಈ ಸತಿ, ಬಿಜೆಪಿನ ಕಾಂಗ್ರೆಸ್?
Congress madam.
Congress. Okay sir, ನಿಮ್ದು?
ಸೆಂಟ್ರಲ್ ಬಿಜೆಪಿನೇ ಇರಲಿ ಮೇಡಮ್.
ಸೆಂಟ್ರಲ್ ಬಿಜೆಪಿ ಇರ್ಲಿ, ಇಲ್ಲಿ ಬೇಕಾದ್ರೆ ಸ್ಟೇಟ್ ಅಲ್ಲಿ ಕಾಂಗ್ರೆಸ್ ಇಟ್ಕೊಳ್ಳಿ.
ಇಲ್ಲ, ನಾನು ಒಳ್ಳೆ ಯಾರು ಅಭಿವೃದ್ಧಿ ಮಾಡ್ತಾರೋ ಅವ್ರಿಗಿರ್ಲಿ.
ಅವ್ರು ಇರ್ಲಿ ಅಂತ. Okay, thank you, thank you sir. ಬನ್ನಿ, ಟೈಮ್ ಆಯ್ತು, ಟೈಮ್ ಆಯ್ತಂತೆ. ಇಷ್ಟೊತ್ತು ಜನರ ಹತ್ರ ಮಾತಾಡೋದಕ್ಕೆ ನಮ್ಮ ಕಂಡಕ್ಟರ್ ಡ್ರೈವರ್ಸ್ ಅವರು ನಮ್ಗೆ ಅನುಮಾನ ಮಾಡ್ಕೊಟ್ರು.